ಹರಿಹರ ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಜಮ್ಮು ಕಾಶ್ಮೀರದ ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಗಿದೆ. ದೀಪನಮನ ಮೂಲಕ ವೀರ ಯೋಧರಿಗೆ ಗೌರವ ಸಲ್ಲಿಸಿದ್ದಾರೆ. ಸೈನಿಕರ ಅಭಿಮಾನಿಗಳ ಬಳಗ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷರಾದ ರಮೇಶ್ ಮನೆ, ನಗರ ಘಟಕದ ಅಧ್ಯಕ್ಷರಾದ ಪ್ರೀತಂ ಬಾಬು, ಮಾಜಿ ಸೈನಿಕರು, ನಗರದ ಹಿರಿಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಎಬಿ ವಾಹಿನಿಯೊಂದಿಗೆ ಮಾಜಿ ಸೈನಿಕರು ಮಾತನಾಡಿ ತಮ್ಮ ದೇಶ ಸೇವೆಯ ಅನುಭವಗಳನ್ನು ಹಂಚಿಕೊಂಡರು. ವರದಿ ಸೈಯದ್ ಶಾಮೀರ್, AB News Kannada, Harihara.
ಇವತ್ತು ಜೀವನ ಸಾಧ್ಯನೇ ಇಲ್ಲ ಅಂತ ಯೋಧರು ಇವತ್ತು ನಮಗೋಸ್ಕರ ಇವತ್ತು ಚಳಿ, ಗಾಳಿ, ಮಳೆಯನ್ನು ಲೆಕ್ಕಿಸದೆ ಇವತ್ತು ತಮ್ಮ ಜೀವನವನ್ನೇ ಪಣಕ್ಕಿಟ್ಟು ಅಲ್ಲಿ ತಮ್ಮ ಹಲವಾರು ಕಷ್ಟಗಳಲ್ಲಿ ಇವತ್ತು ನಮ್ಮನ್ನೆಲ್ಲ ಇವತ್ತು ನೋಡ್ಕೊತಾ ಇದ್ದಾರೆ. ಇಂಥ ಯೋಧರು ನಮ್ಮ ನಡುವೆ ಆ ಒಂದು ಕುಟುಂಬಕ್ಕೆ ಹಾಗೂ ಆ ಎಲ್ಲ ಕುಟುಂಬ ವರ್ಗದವರಿಗೂ ಆ ಪರಮಾತ್ಮ ಶಾಂತಿಯನ್ನು ಕೊಡ್ಲಿ. ಈ ಜೊತೆಗೇನೆ ಮತ್ತೊಮ್ಮೆ ಈ ಯೋಧರ ಅಭಿಮಾನಿ ಬಳಗಕ್ಕೆ ಅಭಿನಂದನೆ ಸಲ್ಲಿಸ್ತಾ ಮುಂದಿನ ಈ ಒಂದು ಕಾರ್ಯಕ್ರಮ ಉದ್ದೇಶ ನಮ್ಮ ಗುರುಗಳಿಂದ ಮಾತಾಡ್ಬೇಕು ಕೇಳ್ಕೊಳ್ತಾ ಇದ್ದೀನಿ.
ಧನ್ಯವಾದಗಳು.
ಯಾವಾಗಲೂ ಪ್ರತಿ ವರ್ಷ ಕೂಡ ಇವರು ನೇತೃತ್ವ ವಹಿಸಿಕೊಂಡು ಪ್ರತಿ ವರ್ಷ ಈ ಕಾರ್ಯಕ್ರಮ ಮಾಡ್ತಿದ್ದಾರೆ ಯೋಧರಿಗೋಸ್ಕರ. ಯೋಧರ ಇಲ್ಲ ಅಂದರೆ ನಾವಿಲ್ಲ, ನಾವಿಲ್ಲ ಅಂದರೆ ಯೋಧರಿಲ್ಲ. ಯೋಧರಿಗೋಸ್ಕರ ನಾವು ಇದೊಂದು ಕಾರ್ಯಕ್ರಮವನ್ನ ಮಾಡುವಂಥದ್ದು ಒಂದು ಮೌನವನ್ನು ಆಚರಣೆ ಮಾಡುವಂಥ ಕಾರ್ಯಕ್ರಮ. ಪ್ರತಿ ಸಲ ಕೂಡ ಎಲ್ಲರೂ ಯುವಕರು ಈ ತಂಡ ಇದೆ, ಇದೊಂದು ದೊಡ್ಡ ತಂಡ ಇದೆ. ಅವರು ಪ್ರತಿ ವರ್ಷ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಎಲ್ಲ ಸಂಘ ಸಂಸ್ಥೆಗೆ ಕರೆಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ಅವರಿಗೂ ಕೂಡ ಕುಟುಂಬದವರಿಗೆ ಮತ್ತೆ ಎಲ್ಲ ಆ ಯೋಧರ ಕುಟುಂಬಕ್ಕೆ ಶಾಂತಿ ಸಿಗಲಿ ಅಂತೇಳಿ ಸಂದರ್ಭದ ಹೇಳಿ ಕರ್ನಾಟಕ ರಕ್ಷಣೆ ವೇದಿಕೆ ಕೂಡ ಮೌನ ಆಚರಣೆಗೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಲಿ ಅಂತೇಳಿ ಈ ಸಂದರ್ಭದ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ ಒಂದೇ. ಧನ್ಯವಾದಗಳು.
ನಾವೊಂದು ಕಾರ್ಯಕ್ರಮ ಮಾಡ್ತಾ ಇರ್ತೀವಲ್ಲ, ಅಯ್ಯೋ ನಾವಿದ್ರಲ್ಲಿ ಪಾಲ್ಗೊಳ್ಳೋದಿಲ್ಲಲ್ಲ ಅನ್ನೋ ಒಂದು ದುಃಖ ಜರೂರ್ ಇರ್ತಾ ಇರ್ತಿತ್ತು. ನಮ್ಮ ಸೇವೆಗೆ ಹೋದ್ಮೇಲೆ ಇಲ್ಲಿ ಮರ್ತ್ಬಿಟ್ಟು ತಾಯ್ನಾಡು, ನಮ್ಮ ತಾಯ್ನಾಡು ಚೆನ್ನಾಗಿರ್ಬೇಕು ಅಂತ ಹೇಳಿ ಅಲ್ಲಿರೋದೆಲ್ಲ ಒಂದು ಪರಿವಾರ ಆಗಿರ್ತಿತ್ತು. ಇಲ್ಲಿ ಏನು ಅವಕಾಶ ಇದು ಮಾಡ್ತೀವಿ ಅದನ್ನೆಲ್ಲ ನಾವು ಮಾಡ್ಕೊಂಡು ಖುಷಿಯಾಗಿರ್ತಿದ್ವಿ. ಆ ಖುಷಿಗಳನ್ನ ಅವರು ತಮ್ಮ ಸ್ವಂತ ಖುಷಿಗಳನ್ನ ಬದಿಗಿಟ್ಟು ನಮ್ಮನ್ನ ಹತ್ತಿಕ್ಕಿ ಈ ದೇಶಕ್ಕೋಸ್ಕರ ಕಾಯ್ತಿದ್ರಲ್ಲ, ಅವ್ರಿಗೆಲ್ಲ ಒಂದು ಬಿಗ್ ಸಲ್ಯೂಟ್ ಕೊಡ್ಲೇಬೇಕು ನಾವು ಜನತೆಗೆ. ಮತ್ತು ಜೊತೆ ಜೊತೆಗೆ ಪ್ರೋತ್ಸಾಹಿಸೋದೇನೆಂದ್ರೆ ಹರಿಹರ ನಾಗರಿಕರಲ್ಲಿ ತಮ್ಮ ಕುಟುಂಬದಲ್ಲಿ ಅಥವಾ ಅಕ್ಕಪಕ್ಕದವ್ರನ್ನ ಸೈನ್ಯದ ಸೇವೆ, ದೇಶ ಸೇವೆ ಮಾಡ್ಲಿಕ್ಕೆ ಎನ್ಕರೇಜ್ ಮಾಡ್ಬೇಕಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಒಂದೇ ಒಂದೇ, ಜೈ ಜವಾನ್.